ನಮಸ್ಕಾರ ನಮ್ಮೆಲ್ಲ ರೈತ ಬಂದವರು, ಹಂಗದ್ರಿ ಎಲ್ಲ ಆರಾಮದ್ರಿ? ನಾವು ಆರಾಮದವ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಅಕ್ಕಿ ಆಲೂರು ಎತ್ತಿನ ಪೇಟೆಗೆ ಬಂದಿದ್ದು ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಮಂಗಳವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 3ರಿಂದ 4 ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತಿ. ಸೊ ಕಳೆದ ಒಂದು 2-3 ವಾರ ಬಂದಿರಲಿಲ್ಲ ರೀ ಮಾರ್ಕೆಟ್ಗೆ. ಸೊ ಸ್ವಲ್ಪ ನನ್ನ ಹಳೆ ಚಾನಲ್ ಸಮಸ್ಯೆ ಆಗಿತ್ತು. ಸೊ ಇವಾಗ ಹೊಸ ಚಾನಲ್ ಅಪ್ಲೋಡ್ ಮಾಡ್ತಿದ್ದೆ ನೋಡ್ರಿ, KDM cattle TV ಅಂತ ಅಂದ್ಬಿಟ್ಟು. ಸೊ ಆ ಚಾನಲ್ಲಿ ಪೂರ್ತಿ ವಿಡಿಯೋ ಬರ್ತೈತಿ ಇದ್ರದ್ದು. ಸೊ ನೋಡ್ಬೋದು, ಇವತ್ತಂತೂ ಪ್ಯಾಟಿ ಭರ್ಜರಿ ಆಗಿತ್ತು ನೋಡ್ರಿ. ಸೊ ವ್ಯಾಪಾರನ ಜೋರಾಗಿತ್ತು ಅಂತ ಹೇಳ್ತಿದ್ರು ರೈತರು ಮತ್ತು ವ್ಯಾಪಾರಸ್ಥರು. ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಪ್ಯಾಟಿಗೆ ಯಾವ ಥರ ಎತ್ತುಗಳು ಬಂದಿದ್ದು, ವ್ಯಾಪಾರ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಸೊ ಇದೇ ಫಸ್ಟ್ ಟೈಮ್ ನೋಡೋಕೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ವಿಡಿಯೋ ಶುರು ಮಾಡೋಣ. ಎರಡಲ್ಲಿ ನೋಡ್ರಿ, ಇವು ಭಾರಿ ಇದಾವು. ಎರಡಲ್ಲ ಅದಾವನ್ರಿ?
ಹ್ಞೂ ರೀ.
ಏನ್ರಿ ಅಣ್ಣ ವ್ಯಾಪಾರಕ್ಕೆ?
ಇವಕ್ಕೆ 1.75 ಹೇಳಿ.
1.75. ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ಏ ಉಡಾಕ ಎರಡು ಕಡೆ ಅದಾವ.
ಚಕ್ಡಿಗಣ?
ಚಕ್ಡಿ ಗೆಳೆ ಕುಡಿಯೋರಿ.
ಚಕ್ಡಿಗೆ ಗಳಕ್ಕೆ ಎಲ್ಲದಕ್ಕೂ ಖಾತ್ರಿ ಅದಾವ ನೋಡ್ರಿ. ಫೈನಲ್ ಎಷ್ಟು ಆಗ್ಬೋದು ರೀ?
ಏ 1.50,000 ಕೊಟ್ಟರು.
1,50,000. ಸೊ ಹೇಳ್ತಿದ್ದಾರೆ, ಹೆಚ್ಚು ಕಡಿಮೆ ಕೊಡ್ತಾರೆ ನೋಡಿ ಮಾತಾಡಿದ್ರೆ. ಭಾರಿ ಅದಾವು. ಎರಡಲ್ಲಿನು ಒಳ್ಳೆ ಹೈಟ್ ಇದೆ ನೋಡ್ರಿ ಅಣ್ಣ. ಇನ್ನೂ ಒಳ್ಳೆ ಬೆಳಿತಾವಲ್ರಿ ಇವು?
ಏ ಬೆಳಿತೀವಿ.
ಓಕೆ, ಫೋನ್ ನಂಬರ್ ಒಳ್ಳೆ ಸೈಜ್ ಆಗ್ತಾವಂತೆ.
ಸೈಜ್ ಐತಿ.
ಫೋನ್ ನಂಬರ್ ಒಂದು ಹೇಳ್ರಿ.
79 7 7975 46 15 61.
79 7975 46 15 61. ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ್. ಯಾವ್ರಿ?
ಬೆಂಡಿಗೇರಿ.
ಬೆಂಡಿಗೇರಿ. ಭಾರಿ ಐತೆ ನೋಡ್ರಿ ಇವು. ಹಲ್ಲಾಗೇನದವ್ರಿ? ಕಡೆಯಲ್ಲ ಕಡೆಯಲ್ಲಿ ಇದಾವ ನೋಡ್ರಿ ಇವು. ಸೊ ಭಾರಿ ಇದಾವು, ಒಳ್ಳೆ ಮೈಕಟ್ಟು ಇದಾವೆ ನೋಡ್ರಿ. ಏನು ಅಣ್ಣ ವ್ಯಾಪಾರಕ್ಕೆ?
1.45.
1.45 ಹೇಳ್ತಿದ್ದಾರೆ. ಹುಡಕಲ್ಲಿ ಖಾತ್ರಿ ಅದಾವ್ರಿ?
ರಾತ್ರಿ ಅದಾವ್ರಿ.
ಚಕ್ಡಿಗೆಲ್ಲ
ಚಕ್ಡಿಗೆ ಭಾಳ ಜೋರು ಅದಾವ.
ಭಾಳ ಜೋರು ಅದಾವ ನೋಡ್ರಿ. ಸೊ ಯಾರು ಜಾತ್ರೆ ಗೀತ್ರೆ ನೋಡೋದಂತ ನೋಡ್ಬೋದು. ಚಕ್ಡಿಗೆಲ್ಲ ಖಾತ್ರಿ ಇದಾವಂತೆ. ಫೈನಲ್ ಎಷ್ಟು ಆಗ್ಬೋದು ರೀ?
35,000.
1,35,000 ಬಂದರೆ ಬಿಡ್ತಾರಂತ ನೋಡ್ರಿ. ಓಕೆ, ಫೋನ್ ನಂಬರ್ ಅಂತ ಹೇಳ್ರಿ ಅಣ್ಣ.
97 31 92 68 47.
97 31 92 68 47. ನಿಮ್ಮ ಹೆಸರು?
ಪ್ರಕಾಶ್.
ಪ್ರಕಾಶ್ ಅಣ್ಣವರು. ಯಾವ್ರಿ?
ಶಿಗ್ಗಾಂವ್ ತಾಲೂಕು, ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಓಕೆ, ಒಂದು ಹೇಳಿದ್ರೆ ಓಡಿಸ್ತೀರಾ ಹಾಗೆ ನೋಡೋಣ. ಸೊ ಹೀಗಿದೆ ನೋಡ್ರಿ. ಸಾಕ್ಬಿಟ್ಟು. ಸೊ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡ್ರಿ.
ನಾಲ್ಕಲ್ಲ ಇದೆ ನೋಡ್ರಿ. ಭಾರಿ ಇದು ಡೆಕೋರೇಷನ್ ಭಾರಿ ಮಾಡಿದ್ದಾರೆ. ಸೊ ನೋಡ್ಬೋದು, ಎಲ್ಲ ಕಾಲುಗಳೆಲ್ಲ ನೀಟ್ ಅದಾವು ನಾಲ್ಕಲ್ಲಿನೂ. ನೋಡಿ ಹಿಂದ್ಗಡೆ ನೋಡ್ರಿ, ಭಾಳ ನೀಟಾಗಿದಾವು. ಸೊ ನೀವು ತೊಗೊಳ್ಳೋ ಮುಂಚೆ ಎಲ್ಲಾದ್ರ ರೀತಿಯಲ್ಲಿ ಪರೀಕ್ಷೆ ಮಾಡಿ ತೊಗೊಳ್ರಿ. ನಾಲ್ಕಲ್ಲಿನು. ಅಜ್ಜ ಹೇಳ್ತೀರಿ ಅಪರೂಪಕ್ಕೆ?
1.70 ಹೇಳಾಕತ್ತೀನಿ.
1,70,000. ಸೊ ಎಲ್ಲದಕ್ಕೆ ಖಾತ್ರಿ ಇದಾವ್ರಿ?
ಎಲ್ಲದಕ್ಕೂ ಕೇಳ್ತೀರಿ.
ಈಗ ಚಕ್ಡಿ ಗಿಡಿಗೆಲ್ಲ ಹೆಂಗೆ ಹೌದು? ಎಲ್ಲದಕ್ಕೂ ರೀ, ಹಂಗೆ ಕೆಳಂಗಿಲ್ಲ, ಎಲ್ಲ ಖಾತ್ರಿ ಇದಾವ್ರಿ.
ಎಲ್ಲದಕ್ಕೂ ಚಕ್ಡಿ ಅದಕ್ಕೂ ಏನು ಮತ್ತು. ಹಾಂ,
ಓಕೆ, ಫೈನಲ್ ಎಷ್ಟು ಆಗ್ಬೋದು ರೀ?
60 ಬಂದು ಕೊಡೋದು.
1,60,000 ಹೇಳ್ತಿದ್ದಾರೆ. ಸೊ ಮಾತಾಡ್ಬಂದು ನೋಡ್ರಿ. ಇವು ಮಸ್ತ್ ಅದ ನೋಡ್ರಿ ಇವು. ಅಜ್ಜ ಇವು ಹಲ್ಲಾಗ್ಯಾರ?
ಅವು ನಾಲ್ಕು ನಾಲ್ಕಲ್ಲ.
ಇವು ನಾಲ್ಕು ನಾಲ್ಕಲ್ ರೀ. ಸೊ ತೋರಿಸ್ತೀನಿ ಆಮೇಲೆ ಹಿಂದ್ಗಡೆ ಒಂದು ಸೈಡ್ ತೋರಿಸ್ತೀನಿ. ಎಲ್ಲ ನಾಲ್ಕು ನಾಲ್ಕಲ್ಲಿ ಇದಾವೆ ನೋಡ್ರಿ. ಹೇಳ್ತೀರಿ ಅಪ್ಪರ ಇವಕ್ಕೆ?
1.60.
1,60,000. ಇವೆಲ್ಲದಕ್ಕೆ ಖಾತ್ರಿ ಅದ ನೋಡ್ರಿ.
ಎಲ್ಲದಕ್ಕೂ ಖಾತ್ರಿ.
ಫೈನಲ್ ಎಷ್ಟು ಆಗ್ಬೋದು ರೀ?
1.50 ಬಂದ್ರೆ ಕೊಡೋದು.
1,50,000 ಬಂದರೆ ಬಿಡ್ತಾರಂತ ನೋಡ್ರಿ. ಸೊ ಭಾರಿ ಅದಾವು, ಸ್ವಲ್ಪ ಹೆದರ್ತಾವು ಹಂಗೆ ವಿಡಿಯೋ ಮಾಡಕತ್ರ. ಸೊ ನೋಡ್ಬೋದು, ಹಿಂದ್ಗಡೆ ತೋರಿಸ್ತೀನಿ ಒಂದ್ಸಲ ಎಲ್ಲ. ಇವು ಅಲ್ಲಾಗೇನದಾವ್ರಿ?
ಅವು ನಾಲ್ಕು ನಾಲ್ಕಲ್ಲ ಅದಾವ.
ಇವು ನಾಲ್ಕು ನಾಲ್ಕಲ್ ರೀ. ಹೇಳ್ತೀರಿ ಅಪ್ಪರ ಇವಕ್ಕೆ?
1.40 ಹೇಳಾಕತ್ತೀನಿ.
1.40. ಕೊಡೋದು ಬಂದರೆ 1,30,000 ಹೇಳ್ತಿದ್ದಾರೆ ನೋಡ್ರಿ.
30 ಬಂದ್ರೆ ಕೊಡೋದು.
ಸೊ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ. ಇವು ಹೊಲಾಗೇನದಾವ್ರಿ?
ಆರಾರಲ್ಲ ಅದಾವ.
ಆರಲ್ರಿ. ಹೇಳ್ತೀರಿ ಅಪ್ಪರ ಇವಕ್ಕೆ?
1.30 ಹೇಳಾಕತ್ತೀನಿ.
1,30,000. ಕೊಡೋದು ಬಂದರೆ
20 ಬಂದ್ರೆ ಕೊಡೋದು.
1,20,000 ಹೇಳ್ತಿದ್ದಾರೆ ನೋಡ್ರಿ. ಇವು ನಿಮ್ಮವಲ್ರಿ?
ಹಾಂ, ನಮ್ಮ
ಇವು ಖರೀದು ನೋಡ್ರಿ, ಭಾರಿ ಇದಾವೆ ಇವು. ಇವು ಹೊಲಾಗೇನದಾವ್ರಿ?
ಅವು ಕಡೆ ಅಲ್ರಿ ಅದಾವ.
ಕಡೆ ಎಲ್ಲ. ಹೇಳ್ತೀರಿ ಅಪ್ಪರ ಇವಕ್ಕೆ?
95,000 ಹೇಳಾಕತ್ತೀನಿ.
95,000. ಎಷ್ಟು ಬಂದ್ರೆ ಬಿಡ್ತಿರ್ಬೋದು? ಎಷ್ಟಂದ್ರೆ ಫೈನಲ್?
80,000 ಬಂದು.
80,000 ಬಂದ್ರೆ ಬಿಡ್ತಾರ ನೋಡ್ರಿ. ಸೊ ಹೂಡಕ್ಕೆಲ್ಲ ಚಲೋ ಅದಾವ್ರಿ ಇವು, ಎಲ್ಲದಕ್ಕೂ ಖಾತ್ರಿ ಕೊಡ್ತಾರ ನೋಡ್ರಿ.
ಎಲ್ಲದಕ್ಕೂ ಖಾತ್ರಿ.
ಸೊ ಇವು ಲಾಸ್ಟ್ನೇ ಅಲ್ಲ ಅಲ್ರಿ ಅವರು. ಸೊ ನೋಡ್ರಿ, ಇವೆಲ್ಲ ಇವ್ರುವೆ ಸಜಿಲ್ ಅಂತ ಅಂದ್ಬಿಟ್ಟು ಅವ್ರ ನಂಬರ್ ಹಾಕಿರ್ತೇನೆ, ಕಾಲ್ ಮಾಡಿ ವಿಚಾರಿಸ್ಬೋದು. ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ ಇನ್ನೂ ರೇಟ್ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ. ಇದ ಫೈನಲ್ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಸೊ ಈಗ ಇದಾವೆ. ಫೋನ್ ನಂಬರ್ ಹೇಳ್ರಿ ಸಜಿಲ್ ಅವರು.
ಸಿಗಿಲ್ ನಂಬರ್
87
92 13 455 4.
92 13 455 4 Sajeel ಅಂತ ಬಿಟ್ಟು. ಸೊ ಅವ್ರಿಗೆ ಕಾಲ್ ಮಾಡಿದ್ರೆ ಸೊ ಇನ್ನೂ ಹೆಚ್ಚಿನ ಮಾಹಿತಿ ಸಿಗ್ತದೆ ನೋಡ್ರಿ. ಸೊ ಹಿಂದ್ಗಡೆ ಈಗ ತೋರಿಸಿದ ಆ ಎತ್ತು ಹಿಂದ್ಗಡೆ ಹಿಂಗದ ನೋಡ್ರಿ, ಸ್ವಲ್ಪ ಹೆದರ್ತಿರ್ತಾವು. ಸೊ ಹಿಂಗಿದಾವ ನೋಡ್ರಿ. ಅಲ್ಲಾಗನದವ್ರಿ ಇವು
ಇವು ಹೊಸಬಾಯಿ ರೀ, ಹೊಸಬಾಯಿ.
ಹೊಸಬಾಯಿ ಅಂತಾರ. ಓಕೆ, ಹೊಸಬಾಯಿ ಅಂತ ನೋಡಿ. ಏನಂತೀರಿ ವ್ಯಾಪಾರಕ್ಕೆ?
1.10 ಹೇಳ್ತೀವಿ ರೀ.
1,10,000.
ಹ್ಞೂ ರೀ.
ಹುಡಕ್ಕೆಲ್ಲ ಖಾತ್ರಿದವ್ರಿ.
ಏ ಖಾತ್ರಿ ರೀ.
ಓಕೆ, ಫೈನಲ್ ಎಷ್ಟು ಆಗ್ಬೋದು ರೀ?
1.5 ಬಂದು ಬಿಡ್ತೀವಿ ರೀ.
1,05,000 ಬಂದ್ರೆ ಬಿಡ್ತಾರೆ ನೋಡಿ. ಎಷ್ಟು ಜೋಡಿ ತಗೊಂಡಿರಿ ಇವತ್ತು?
5 ಜೋಡಿ ಅದಾವ ರೀ.
5 ಜೋಡಿದವ್ರಿ. ಓಕೆ, ಇದು ಒಂಟಿ ಅಲ್ಲಾಗೇನೈತ್ರಿ ಇದು?
ಹಾಂ, 5 ಮಟ್ಟ ಅದಾವ. ಇವೆಲ್ಲ ಹಾಂ ಒಂಟಿ ರೀ. ಒಂಟಿ ಈ ಕಡೆ ಅಲ್ರಿ.
ಕಡೆ ಅಲ್ಲ. ಏನಂತೀರಿ ವ್ಯಾಪಾರ ಇದಕ್ಕೆ?
ಕಡೆಗೆ 45 ಹೇಳ್ತೀವಿ.
45. ಎರಡಕ್ಕೆ ಬಲಕ್ರಿ ಇದು?
ಎರಡು ಕಡೆ ರೀ.
ಎರಡು ಕಡೆ ಬರುತ್ತೆ. ಏನಾಗುತ್ತೆ ಫೈನಲ್ ಏನಾಗ್ಬೋದು ರೀ?
40 ಬಂದು ಬಿಡ್ತೀವಿ ರೀ.
40,000 ಬಂದು ಬಿಡ್ತಾರ ನೋಡ್ರಿ. ಹಲ್ಲಾಗೇನದವ್ರಿ ಇವು?
ಕಡೆ ಅಲ್ರಿ.
ಕಡೆ ಅಲ್ಲ.
ಹ್ಞೂ ರೀ.
ಏನಂತೀರಿ ವ್ಯಾಪಾರ ಇವಕ್ಕೆ?
ಅದಕ್ಕೆ 95,000 ಹೇಳ್ತೀವಿ.
95,000. ಫೈನಲ್ ಎಷ್ಟಾಗ್ಬೋದು ರೀ ಇವು?
90,000.
90,000 ಬಂದ್ರೆ ಬಿಡ್ತಾರ ನೋಡ್ರಿ. ಸೊ ಇವು ಭಾರಿ ಇದೆ ನೋಡ್ರಿ, ನೀಟಾಗಿ ನಿಂತಿದ್ದಾವು.
ಆರಲ್ರಿ.
ಆರಲ್ಲ ಏನ್ರಿ? ಆರಲ್ಲ ಇದಾವೆ ನೋಡ್ರಿ, ಸಖತ್ತಾಗಿದಾವು. ಏನ್ರಿ ವ್ಯಾಪಾರ ಇವಕ್ಕೆ?
1.20 ರೀ.
1,20,000 ಆರಲ್ಲು. ಫೈನಲ್ ಎಷ್ಟಾಗ್ಬೋದು ರೀ?
1.10 ಬಂದ್ರೆ ಬಿಡ್ತೀವಿ.
1,10,000 ಬಂದ್ರೆ ಬಿಡ್ತಾರ ನೋಡ್ರಿ. ಸೊ ಭಾಳ ನೀಟಾಗಿದ್ದಾವೆ, ಹುಡಕ್ಕೆಲ್ಲ ಖಾತ್ರಿ ರೀ.
ಖಾತ್ರಿ ಅದಾವ.
ಫೋನ್ ನಂಬರ್ ಅಂತ ಹೇಳ್ರಿ ನಿಮ್ಮದು.
8105743216.
8105743216. ನಿಮ್ಮ ಹೆಸರು?
ಬಾಟ್ಯಾ.
ಯಾವ್ರು ಇದಾವ್ರಿ?
ಅಕ್ಕಿ ಅಲ್ಲೂ ರೀ.
ಅಕ್ಕಿರೋ ಕಾಯಂ ಸಿಗ್ತಾವ್ರಿ.
ಕಾಯಂ ಸಿಗ್ತಾವೆ.
ಓಕೆ, ಸೊ ವಿಚಾರಿಸ್ಬೋದು ನೋಡ್ರಿ. ಸೊ ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ ರೇಟಿನ ಹೆಚ್ಚು ಕಡಿಮೆ ಆಗ್ಬೋದು. ಸೊ ಇದು ಹಲ್ಲಾಗೇನದವ್ರಿ ಅಣ್ಣ?
ಹಾಂ, ಎರಡು.
ಆರಲ್ಲ ಎರಡು ಭಾರಿ ಇದೆ ನೋಡ್ರಿ.
ಹಾಂ,
ಆರಲ್ಲ ಚಕಡಿಗೆಲ್ಲ ಹೆಂಗಿದಾವ್ರಿ?
ಚಕ್ಡಿ ಗಿಡಿ ಗಾಡಿ ಅದಾವ.
ಭಾರಿ ಇದಾವ ನೋಡ್ರಿ. ಜಾತ್ರೆಗಿದ ನೋಡ್ರಿ, ಮುಂದೆ ಯಾರು ಚಕಡಿ ಬೇಕಾದ್ರೆ ಭಾರಿ ಇದಾವ ಅಂತ. ಏನ್ರಿ ಅಣ್ಣ ವ್ಯಾಪಾರ?
ಅಪ್ಪ 1.60.
1.60. ಫೈನಲ್ ಎಷ್ಟು ಆಗ್ಬೋದು ರೀ?
1.40 ಕೊಟ್ಟಾರ.
1.40 ಬಂದ್ರೆ ಬಿಡ್ತಾರ ನೋಡ್ರಿ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
73 48 ಹಾಂ 90 74 96.
73 48. ಹಾಂ, 90 74 96. ನಿಮ್ಮ ಹೆಸರು?
ಮುಜ್ಜು.
ಮುಜ್ಜೋರು. ಭಾರಿ ಅದಾವು.
ಕರುಗಳು ಭಾರಿ ಇದಾವೆ ನೋಡ್ರಿ. ಹಲ್ಲಾಗೇನದಾವ್ರಿ?
ಅಲ್ಲಿ ಮಾಡಿಲ್ರಿ ಯಾರು.
ಹಲ್ ಮಾಡಿಲ್ಲ ಕರುಗಳು. ಏನು ಅಭ್ಯಾಸ ಆಗ್ಯಾವ್ರಿ ಕೆಲಸಕ್ಕೆ?
ಕೆಲ್ಸ ಕಡೆ ಎರಡು ಕಡೆಗೆ ಇದಾವ.
ಎರಡು ಕಡೆ ರೂಢಿ ಮಾಡಿದ್ದಾರೆ.
ಹಾಂ, ಮಾಡಿ.
ಓಕೆ, ಏನು ಹೇಳ್ತೀರಿ ವ್ಯಾಪಾರ?
ಇವಕ್ಕೆ ಒಂದೈದು ಹೇಳ್ತೀವಿ.
1,05,000. ಎಷ್ಟು ಬಂದು ಬಿಡಂಗಿದ್ರಿ ಇವು?
ಒಂದು 95 ಬಂದ್ರೆ, 90, 95 ಬಂದ್ರೆ.
95, 90, 95,000 ಹೆಚ್ಚು ಕಡಿಮೆ ಕೊಡ್ತಾ ನೋಡ್ರಿ, ವಿಚಾರಿಸ್ಬೋದು. ಸೊ ಹಾಗೆ ಇವು ಹಲ್ಲಾಗೇನದಾವ್ರಿ?
ಇವು ಒಂದು ಹಲ್ ಮಾಡೈತಿ, ಒಂದು ಹಲ್ ಮಾಡೈತಿ.
ಒಂದು ಹಲ್ ಮಾಡಿದೆ, ಒಂದು ಹಲ್ ಮಾಡಿಲ್ಲಂತೆ. ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ 95 ಹೇಳ್ತೇವೆ.
95. ಕೊಡೋದು ಬಂದರೆ
ಒಂದು 80ರಿಂದ 85 ಬಂದ್ರೆ.
80 ಆಚೆ ಈಚೆ ಕೊಡ್ತಾರಂತ ನೋಡಿ, ವಿಚಾರಿಸ್ಬೋದು.
ಇಲ್ಲ, ಕೂರ್ಸೈತಣ್ಣ ಅದನ್ನ.
ಇವು ಹಲ್ಲಾಗೇನದಾವ್ರಿ?
ಇವು ಒಂದು ಹಲ್ ಮಾಡೈತಿ, ಒಂದು ಮಾಡಿಲ್ಲ.
ಒಂದು ಹಲ್ ಮಾಡಿದೆ, ಒಂದು ಹಲ್ ಮಾಡಿಲ್ಲ. ಹ್ಞೂ, ಏನಂತೀರಿ ವ್ಯಾಪಾರ ಇವಕ್ಕೆ?
ಇವು 65 ಹೇಳ್ತಾವ್ರಿ.
65,000. ಕೊಡೋದು ಬಂದರೆ 55,000 ಬಂದರೆ ಬಿಡ್ತಾರೆ ನೋಡ್ರಿ.
ಒಂದು 55 ಬಂದ್ರೆ ಬಿಡ್ತೇವೆ. ಕೆಲಸ
ಕೆಲಸಕ್ಕೆ ಎರಡು ಕಡೆ ಬರ್ತಾವ್ರಿ, ರೂಢಿ ಆಗಿದ್ವು ಅಲ್ಲ?
ಎರಡು ಕಡೆಗೆ ಹೂ ನೋಡ್ಕೊಂಡು ಒಯ್ಲಿ ಅವ್ರು.
ಊಡ್ ನೋಡ್ಕೊಂಡು ಒಯ್ಲಿ. ಓಕೆ, ಆ ಥರ ಖಾತ್ರಿ ಇದಾವೆ ನೋಡ್ರಿ, ವಿಚಾರಿಸ್ಬೋದು ಅಣ್ಣಾರ್ನ.
ಎರಡು ಕಡೆ ಬರ್ತಾವೆ.
ಎರಡು ಕಡೆ ಬರ್ತಾವಂತೆ. ಸೊ ಹಾಗೆ ಇವು ಹಲ್ಲಾಗೇನದಾವ್ರಿ?
ಇವು ಹಲ್ ಮಾಡಿಲ್ಲ ಅಣ್ಣ.
ಹಲ್ ಮಾಡಿಲ್ಲ ರೀ ಇವು.
ಇವು ಹಲ್ ಮಾಡಿಲ್ಲ.
ಸೊ ಇವು ಹಲ್ ಮಾಡಿಲ್ಲ ನೋಡ್ರಿ. ಹೇಳ್ತೀರಿ ವ್ಯಾಪಾರ ಇವು?
ಇವು 95 ಹೇಳ್ತೇವೆ.
95,000. ಎಷ್ಟು ಬಂದು ಬಿಡ್ತೀರಿ ಇವು?
ಇವು ಒಂದು 85 ಬಂದು ಬಿಡ್ತೇವೆ.
85,000 ಬಂದ್ರೆ ಬಿಡ್ತಾರೆ ನೋಡ್ರಿ. ಓಕೆ, ಸೊ ಹಾಗೆ ಇವು ಒಂದು ಜೋಡಿ ಇದೆ ನೋಡ್ರಿ. ಇವು ಹಲ್ಲಾಗೇನದಾವ್ರಿ?
ಇವು ಹಲ್ ಮಾಡಿಲ್ಲ ಅಣ್ಣ.
ಒಂದು ಎರಡೆರಡಲ್ಲ?
ಎರಡೆರಡು ಹಲ್ಲು.
ಓಕೆ, ಏನಂತೀರಿ ವ್ಯಾಪಾರ ಇವಕ್ಕೆ?
ಈಗ 95 ಹೇಳ್ತೇವೆ.
ಇದು ಬೆಡ್ಸಲ್ಲ ಏನ್ರಿ ಇದು?
ಹಾಂ,
ಫೈನಲ್ ಎಷ್ಟಾಗ್ಬೋದು ರೀ ಇವು?
ಒಂದು 90ರ ಬಡ್ಡಿ ಬಂದ್ರೆ ಬಿಡ್ತೇವೆ.
90 ಬಡ್ಡೆ ಬಂದ ಬಿಡ್ತಾರಂತ ನೋಡ್ರಿ. ಓಕೆ, ಎಷ್ಟು ಜೋಡಿ ಅಂತ್ರಿ ಇವತ್ತು?
5 ಜೋಡಿ ಅದ.
5 ಜೋಡಿ. ಸೊ ಎಲ್ಲ ಖಾತ್ರಿ ಇದಾವ್ರಿ ಹಂಗಾರೆ? ಹಾಂ, ಹೆಚ್ಚು ಕಡಿಮೆ ಊರು ನೋಡ್ಕೊಂಡು ಮನೆ ಹತ್ರ ಬಂದು ಕೊಡ್ತೀರಿ ಯಾರು?
ಎಲ್ಲ ಖಾತ್ರಿ ನೋಡಿ, ರೈತರು ಹೂ ನೋಡ್ಕೊಂಡು ಒಯ್ಲಿ. ಮನೆ ಹತ್ರ ಬಂದು ಫೋನ್ ಮಾಡ್ಕೆ ಬಂದ್ರೆ ಮನೆ ಹತ್ರ ಕಟ್ಟಿ ಗಿಟ್ ನೋಡ್ಕೊಂಡು ಒಯ್ಲಿ.
ಹಾಂ, ಯಾವ್ರು ಹೇಳ್ರಿ ಬಿಡ್ರಿ.
ನಮ್ದು ಇಲ್ಲಿ ತೊಗರ್ಸಿ ಅಂತಲ್ಲಿ ಕಣಸೋಗಿ ಅಂತ,
ತೊಗಸಿ ಹತ್ರ ಕಣಸೋಗಿ. ಯಾವ ತಾಲೂಕು ಬರುತ್ತೆ?
ನಮ್ಮ ಶಿಕಾರಿಪುರ ತಾಲೂಕು.
ಶಿಕಾರಿಪುರ ತಾಲೂಕು. ಶಿಕಾರಿಪುರ ತಾಲೂಕು ಬರ್ತದೆ ನೋಡಿ. ಮನೆ ಹತ್ರ ಕೊಡ್ತಾರಂತೆ. ಫೋನ್ ನಂಬರ್ ಅಂತ ಹೇಳ್ಬಿಡ್ರಿ ನಿಮ್ಮದು.
89 71 77 57 06.
89 71 77 57 0. ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರವೀಣ್ ಅಂತ.
ಪ್ರವೀಣ್ ಅಂತ ಅಂದ್ಬಿಟ್ಟು. ಸೊ ಅಣ್ಣವ್ರನ್ನ ವಿಚಾರಿಸ್ಬೋದು ನೋಡಿ. ಇವೆಲ್ಲ ಇವರ ಕರುಗಳು ಬೇಕಂದ್ರೆ ಕಾಲ್ ಮಾಡಿ ವಿಚಾರಿಸಿ.
ಚೆನ್ನಾಗದಾವೆಲ್ಲ ಹೂ ನೋಡಿ ಒಯ್ಲಿ.
ಚೆನ್ನಾಗಿದಾವಂತೆ, ಓಡ್ ನೋಡ್ಕೊಂಡು ಒಯ್ಬೋದು ಅಂತ ಹೇಳ್ತಾರೆ ನೋಡಿ. ರೇಟ್ ಬೇಕಾದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಇದನ್ನ ಫೈನಲ್ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ.
ನಿಮ್ ತೋರಿಸ್ತಾರೆ ತಡಿ ಈಗ.
ಹಾಂ, ರುದ್ರೇಶ್ ಎಷ್ಟು ಜೋಡಿ ಇದಾವ್ರಿ?
ಒಂದೇ ಜೋಡಿ ಅಣ್ಣ.
ಒಂದೇ ಜೋಡಿ. ಯಾಕೆ ಕಡಿಮೆ ಇದಾವ್ರಿ ಇವತ್ತು?
ಹಾಂ, ಇಲ್ಲ ಅಣ್ಣ, ಖಾಲಿ ಆಗಿದಾವೆಲ್ಲ ಕರ್ಕೊಂಡು.
ಖಾಲಿ ಆಗಿದಾವ್ರಿ? ಹಾಂ ಹಾಂ ಹಾಂ.
ಹಾಂ, ಖಾಲಿ.
ಇವೇ ಹಲ್ಲ ಏನದಾವ್ರಿ?
ಎರಡು ಅಲ್ಲ ಅಣ್ಣ.
ಎರಡೆರಡಲ್ಲ. ಏನು ಕಿಮ್ಮತ್ತು ಹೇಳ್ತೀರಿ ಇವಕ್ಕೆ?
75 ಹೇಳ್ತಾನೆ ಅಣ್ಣ.
75. ಓಕೆ, ಎಷ್ಟು ಬಂದು ಬಿಡಂಗಿದ್ರಿ?
72 ಬಂದ್ರೆ
72. ಮತ್ತೆ ಮನೆ ಹತ್ರ ಏನಿಲ್ಲ ರೀ?
ಮನೆ ಹತ್ರ ಈ ವಾರ ಇಲ್ಲ ಅಣ್ಣ, ಮುಂದಿನ ವಾರದಿಂದ ಸಿಗ್ತಾವೆ.
ಮುಂದಿನ ವಾರದಿಂದ ಶುರು. ಓಕೆ, ಇವರು ತವಸಿ ಹತ್ರ ಕಣಸೋಗ್ಯಾರ ನೋಡ್ರಿ. ಇವ್ರ ಹತ್ರ ಕಾಯಂ ಸಿಕ್ಕ ಸಿಗ್ತಾವೆ. ಹಂಸಬಾಯಿ ಮತ್ತು ಅಕ್ಕಿ ಅಲ್ಲರಲ್ಲಿ ಕರುಗಳು ಮಾರ್ತಾರೆ, ಬರ್ತಾ ಇರ್ತಾರೆ.
ಫೋನ್ ನಂಬರ್ ಒಂದು ಹೇಳ್ರಿ ನಿಮ್ಮದು.
9980385738.
9980385738. Rudresh ಅಣ್ಣ ಅಂತ ಅಂದ್ಬಿಟ್ಟು ಇವ್ರ ಹತ್ರ ಕರುಗಳು ಸಿಗ್ತವೆ. ಸೊ ಹಾಂ, ಸೊ ಅಕ್ಕಿಯವ್ರು ಇದ್ದ ಇರ್ತಾರೆ. ಸೊ ಇಲ್ಲಾಂದ್ರೆ ಮನೆ ಹತ್ರನೂ ಹೋಗ್ಬೋದು ನೋಡಿ, ಕರುಗಳು ಸಿಗ್ತವೆ ಇವ್ರ ಹತ್ರನೂ. ರೇಟು ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ರೇಟ್ ಇಲ್ಲಿ ಹೇಳಿದ್ದೆ ಫೈನಲ್ ತಿಳ್ಕೊಂಡು ಹೋಗ್ಬೇಡ್ರಿ ಯಾರು. ಸೊ ಭಾರಿ ಅದ ನೋಡ್ರಿ ಇವು. ಕಗ್ಗ ಏನ್ರಿ ಅಪ್ಸರ್ ಬಾಯಿ ಇವು?
ಕಗ್ಗ
ಕಗ್ಗ ಹಲ್ಲಾಗೇನದವ್ರಿ?
ಕಡೆಯಲ್ಲಿ ಎಪ್ಸಾಕುಂತ
ಕಡೆಯಲ್ಲಿ ಎಬ್ಸಿತದ ನೋಡ್ರಿ ಕಡೆ ಕಗ್ಗ. ಸೊ ಹೀಗದಾವ ನೋಡ್ರಿ. ಏನು ಹಾಂ ಹಾಂ, ಎಲ್ಲದಕ್ಕೂ ಖಾತ್ರಿ ಇದಾವ್ರಿ.
ಏನು ಬಂಡಿ ಕಟ್ರಿ ಅವಕ್ಕೆ ಅಷ್ಟನ್ನ ಎಲ್ಲತ್ತೂ ಗ್ಯಾರಂಟಿ ಅದಾವ.
ಓಕೆ ಓಕೆ, ಬಂಡಿ ಗಿಂಡಿ ಎಲ್ಲದಕ್ಕೂ ಖಾತ್ರಿ ಐತೆ ನೋಡ್ರಿ. ಏನೈತ್ರಿ ವ್ಯಾಪಾರ ಇವಕ್ಕೆ?
ಈಗ 85 ಹೇಳಿದ್ರಿ.
85,000. ಕೊಡೋದು ಬಂದ್ರಿ
ಇವ್ರು ಹೆಚ್ಚು ಕಡಿಮೆ 5,000 ಹೆಚ್ಚು ಕಡಿಮೆ ಕೊಟ್ಟು.
5,000 ಹೆಚ್ಚು ಕಡಿಮೆ ಕೊಡ್ತಾರ ನೋಡ್ರಿ. ಸೊ ಭಾರಿ ಚಂದ ಇದಾವು, ಕೊಡೋಕೆ ಭಾರಿ ಖಾತ್ರಿ ಇದಾವ ನೋಡ್ರಿ. ಸೊ ಹಾಗೆ ಇವು ಅಲ್ಲಾಗೇನದಾವ್ರಿ?
ಇವು ಕಡೆ ಇಲ್ರಿ.
ಇವು ಕಡೆ ಅಲ್ರಿ. ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ 75 ರೀ.
75,000 ಹೇಳ್ತಿದ್ದಾರೆ ಕಡೆಯಲ್ಲಿನೂ. ಫೈನಲ್ ಎಷ್ಟು ಆಗ್ಬೋದು ರೀ ಇವು?
ಇವು 5,000 ಹೆಚ್ಚು ಕಡಿಮೆ ಅಲ್ಲೇ ಬಂದು.
5,000 ಹೆಚ್ಚು ಕಡಿಮೆ ಆಚೆ ಈಚೆ ಆಗುತ್ತೆ ಅಂತ ನೋಡ್ರಿ ಹೇಳ್ತಿದ್ದಾರೆ. ಸೊ ಈಗ ಇದು ಒಂಟಿ ಏನು ಆರಲ್ಲ ಎಡಕ್ಕೆ ಬರ್ಲಿಕ್ರಿ ಇದು?
ಹಾಂ, ಆರಲ್ಲ ಐತ್ರಿ ಇದು. ಇದು ಎರಡು ಕಡೆನೂ ಬರ್ತೈತಿ.
ಎರಡು ಕಡೆ ಬರ್ತದೆ ನೋಡ್ರಿ. ಆರಲ್ಲಿಂದು ಭಾರಿ ಐತಿ. ಹೇಳ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಎರಡು ಕಮ್ಮಿ 50 ಹೇಳೈತಿ.
ಎರಡು ಕಡಿಮೆ 50. ಕೊಡೋದು ಬಂದ್ರೆ 40ರ ಮೇಲೆ ಬಂದ್ರೆ ಕೊಡ್ತಾರ ನೋಡ್ರಿ.
ಒಂದು 40ರ ಮೇಲೆ ಬಂದ್ರೆ ಕೊಡೋದು.
ಓಕೆ, ಸೊ ಹಿಂಗೈತೆ ನೋಡ್ರಿ. ಸೊ ಇದು ಒಂಟಿ ಎರಡಲ್ಲಿ ಇದೆ ನೋಡ್ರಿ.
ಹಾಂ,
ಏನ್ ವ್ಯಾಪಾರ ಇದಕ್ಕೆ?
ಇದಕ್ಕೆ 42,000 ಹೇಳ್ತೀವಿ.
42,000 ಹೇಳ್ತಿದ್ದಾರೆ. ಸೊ ಕೊಡೋದು ಬಂದ್ರೆ
ಅಲ್ಲೇ 40ರ ಆಜು ಬಾಜು ಬಂದು.
40 ರಾಜು. ಇದು ಎರಡಕ್ಕೆ ಬಲಕ್ರಿ?
ಇದು ಎರಡು ಕಡೆನೂ ಬರ್ತದೆ.
ಇದು ಎರಡು ಕಡೆ ಬರುತ್ತೆ. ಓಕೆ, ಸೊ ಎರಡು ಒಂಟಿ ಮತ್ತು ಮೂರು ಜೋಡಿ ಅದ ನೋಡ್ರಿ ಇವರು. ಮೂರು ಜೋಡಿ ಅದ, ಎರಡು ಜೋಡಿ ಅದ ನೋಡ್ರಿ.
ಹಾಂ, ಎರಡು ಜೋಡಿ.
ಸೊ ಒಂದು ಫೋನ್ ನಂಬರ್ ಒಂದು ಹೇಳ್ಬಿಡಿ ಸರ್ ನೀವು.
9663759 307.
963759 307 ಇದವ್ರಲ್ರಿ ಅಕ್ಕಿ ಆಲೂರು ಅಪ್ಸಾರ್ ಬಾಯಿ ಅಪ್ಸಾರ ಅಂತಂದ್ಬಿಟ್ಟು.
ಅಕ್ಕಿ ಆಲೂರು. ಇದು
ಸೊ ವಿಚಾರಿಸ್ಬೋದು ನೋಡ್ರಿ ಬಂದ್ಬಿಟ್ಟು. ಇದ್ರಲ್ಲಿ ಯಾವ ಇಷ್ಟ ಆಗುತ್ತೆ ವಿಚಾರಿಸ್ಬೋದು. ಇವು ಅಂದ್ರೆ ಭಾರಿ ಇದೆ ನೋಡ್ರಿ ಇವು.
ಏ ಅವಂದು ಹಾಕ್ರಿ, ಮೊದಲು ಹಿಡೀರಿ. ಯೂಟ್ಯೂಬ್ಗೆ ಹಾಕ್ರಿ ನಿಂತು.
ಇರ್ರಿ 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 ಇರ್ರಿ. ಸೊ ಇದ ನೋಡ್ರಿ ಇವು. ಯಾವ್ರಿ? ಬಿಚ್ಚಟಿಕೊಪ್ಪ. ರೈತರ ವ್ಯಾಪಾರಸ್ತ್ರ?
ಏ ಇಲ್ಲಿ ಅದಾರ ತಡ್ರಿ ಅವ್ರು ವ್ಯಾಪಾರಸ್ತ್ರಿ.
ಒಂಟಿ ಹಲಾಗೇನೈತ್ರಿ ಇದು?
ಅಲ್ಲಿ ಕುಡೈತ್ರಿ.
ಹಾಲು ಕುಡಿಯತ್ರಿ. ಏನ್ರಿ ವ್ಯಾಪಾರ ಇದಕ್ಕೆ?
ಈಗ 55 ಹೇಳ್ತಾನೆ.
55. ಕೊಡೋದು ಬಂದ್ರಿ
ಇನ್ನೊಂದು 40 ಬಂದು ಕೊಡ್ತಾನೆ.
40. ಎಡಕ್ಕೆ ಬಲಕ್ರಿ ಇದು?
ಎರಡು
ಎರಡು ಕಡೆ ಬರುತ್ತಂತ. ಓಕೆ, ಇವು ಹಲಾಗೇನದವ್ರಿ?
ಇವು ಹೊಲ್ ಮಾಡ್ಯಾವ ಇವು.
ಎಷ್ಟಲ್ಲದು?
ಹೊಲ್ ಕುಡಿಯವ್ರಿ.
ಕುಡಿಯವ? ಕುಡಿಯವ ಅಂದ್ರೆ ಕಡೆ ಅಲ್ಲ, ಹೊಸಬಾಯಿ?
ಹಾಂ, ಹೊಸಬಾಯಿ ರೀ.
ಹೊಸಬಾಯಿ. ಓಕೆ ಓಕೆ, ಹೊಸಬಾಯಿ ಅಂದ್ ನೋಡ್ರಿ. ಏನ್ರಿ ವ್ಯಾಪಾರ ಇವಕ್ಕೆ?
1.10 ಹೇಳ್ತಾನೆ.
1.10. ಕೊಡೋದು ಬಂದ್ರೆ 90,000 ಬಂದರೆ ಬಿಡ್ತಾರ ನೋಡ್ರಿ. ಹುಡಕ್ಕೆಲ್ಲ ಅದ್ರದ್ದು.
ಚಲೋ
ನೀವು ಹೊಲಾಗೇನದು ರೀ?
ಎರಡು ಆರರಲ್ಲಿ ಅದಾವ.
ಎರಡು ಆರರಲ್ಲ. ಏನು ವ್ಯಾಪಾರ ಇವಕ್ಕೆ?
ಒಂದು 35.
1,35,000. ಲಾಸ್ಟ್ ರೀ ಕೊಡೋದು? 1,20,000. ಸೊ 1,20,000 ಹೇಳ್ತಾರೆ, ಆಚೆ ಈಚೆ ಆಗ್ಬೋದು ನೋಡ್ರಿ ಮಾತಾಡಿದ್ರೆ. ಇದು ಒಂಟಿ ಹಲ್ಲಾಗೇನೈತ್ರಿ ಇದು? ಎರಡಲ್ಲ, ಎರಡಲ್ಲ ಅಂತ ನೋಡಿ ಒಂಟಿ. ಏನು ವ್ಯಾಪಾರ ಇದಕ್ಕೆ?
ಇದಕ್ಕೆ 65,000 ಆಯ್ತು.
65,000. ಲಾಸ್ಟ್ ಕೊಡೋದು?
55 ಬಂದು ಕೊಡಿದ್ರಿ.
55. ಸೊ ಭಾರಿ ಐತೆ ನೋಡ್ರಿ ಇದು. ಎಡಕ್ಕೆ ಬಲಕ್ಕೆ ಇದು?
ಎರಡು ಕಡೆ ಹೋಗುತ್ತೆ.
ಎರಡು ಕಡೆ ಹೋಗುತ್ತದ ನೋಡ್ರಿ. ನೀಟ್ ಐತೆ, ಭಾರಿ ಐತಿ. ಇವು ಹೊಲಾಗೇನದವ್ರಿ? ಎರಡು ಕಡೆ ಅಲ್ಲ.
ಅವನ ಸಾಕ್ತಾನೆ ಅಂದ.
ಸೊ ಎರಡು ಕಡೆಯಲ್ಲಿದಂತ. ಏನು ವ್ಯಾಪಾರ ಇದಕ್ಕೆ?
ಈಗ ಒಂದು 10 ಹೇಳ್ತಾರೆ ರೂಪಾಯಿ.
1.10. ಕೊಡೋದ್ರಿ?
95 ಬಂದು ಕೊಡೋದ್ರಿ.
95,000 ಬಂದ್ರೆ ಬಿಡ್ತಾರ ನೋಡ್ರಿ. ಕೊಡೋಕ್ಕೆಲ್ಲ ಖಾತ್ರಿ ಅದಾವಲ್ರಿ, ಗ್ಯಾರಂಟಿ.
ಗ್ಯಾರಂಟಿ ರೀ.
ಇದು ಒಂಟಿ ಏನ್ರಿ? ಇದು ಅಲ್ಲ ಏನು? ಆರಲ್ಲ. ಓಕೆ. ಏನು ವ್ಯಾಪಾರ ಇದಕ್ಕೆ?
80,000 ಹೇಳ್ತಾರೆ
80,000. ಎರಡಕ್ಕೆ ಬಲಕ್ರಿ ಇದು?
ಎಡಕ್ಕೆ ರೀ.
ಎರಡು ಕಡೆ ಬರುತ್ತಾ? ಫೈನಲ್ ಎಷ್ಟಾಗ್ಬೋದು ಇದು?
ಹಾಂ,
ಫೈನಲ್ ಎಷ್ಟಾಗ್ಬೋದು?
ಒಂದು 65 ಬಂದು ಕೊಡೋದು.
ಎಷ್ಟು?
65.
65,000 ಬಂದರೆ ಬಿಡ್ತಾರದು ನೋಡ್ರಿ. ಸೊ ಇವೆಲ್ಲ ಇರುವೆ. ಫೋನ್ ನಂಬರ್ ಅಂದೇ ಬಿಡ್ರಿ ನಿಮ್ದು.
76 76 93 62 18.
76 76 93 62 18. ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ ಅಣ್ಣ ನೋಡ್ರಿ. ಸೊ ಯಾವ ಊರಂದ್ರಿ ನಿಮ್ದು?
ಇಟಿಗಿನ ಕೊಪ್ಪರಿ.
ಇಟ್ಗಿನ ಕೊಪ್ಪ. ಸೊ ಇಲ್ಲ ಆಗಲಿ ಅಂದ್ರೆ ವ್ಯಾಪಾರ ಮನೆ ಹತ್ರನೂ ಕೊಡ್ತಾರ ನೋಡ್ರಿ.
ಇಲ್ರಿ,
ಸೊ ವಿಚಾರಿಸ್ಬೋದು.
ಬರ್ತಾಳ್ರಿ ಆಕಿ. ಹಾಂ, ಕಾವ್ಯಾರ ಅವ್ರು ಆರಲ್ಲಿ ನಾಲ್ಕಲ್ಲ ಅದಾರು.
ಇವ್ರಿ ಇವು ಆರಲ್ಲಿ ನಾಲ್ಕಲ್ಲಿ ಇದೆ ನೋಡ್ರಿ. ಇವು ಬಸಣ್ಣವ್ರೆ. ಏನು ವ್ಯಾಪಾರ ಇವಕ್ಕೆ?
ಇವತ್ತೊಂದು 20 ಹೇಳ್ತಾರೆ.
1,20,000. ಆರಲ್ಲಿ ನಾಲ್ಕಲ್ಲು. ಕೊಡೋದು ಬಂದರೆ 1,10,000 ಬಂದರೆ ಬಿಡ್ತಾರ ನೋಡ್ರಿ. ಇವು ಅಲ್ಲಾಗೇನದವ್ರಿ?
ಆರಲ್ಲಿ ನಾಲ್ಕಲ್ಲ ಅದಾರು.
ಇವು ಆರಲ್ಲಿ ನಾಲ್ಕಲ್ಲು. ಏನು ವ್ಯಾಪಾರ ಇವಕ್ಕೆ?
ಒಂದು 30 ಹೇಳ್ತಾರೆ.
1,30,000. ಇವು ಕೊಡೋದು ಬಂದರೆ 1,20,000 ಬಂದರೆ ಕೊಡ್ತಾರ ನೋಡ್ರಿ.
ಇದು 20 ರೀ.
ಸೊ ಇವೆಲ್ಲ ಅವ್ರುವೆ. ಈ ಸೊ ಹೆಚ್ಚು ಕಡಿಮೆ ಕೊಡ್ತಾರೆ, ನೀವು ಮಾತಾಡಿದ್ರೆ ಆಗತ್ತೆ ನೋಡ್ರಿ ವ್ಯಾಪಾರ. ಭಾರಿ ಇದೆ ನೋಡ್ರಿ ಇವು.
ಅಲ್ಲಾಗೇನದಾವ್ರಿ?
ಹೋರಿ.
ಅಲ್ಲ.
ಅಲ್ಲ, ಕಡಿಲ್ರಿ.
ಕಡೆಲ್ಲ ಅದಾವ. ಹೇಳ್ತೀರಿ ವ್ಯಾಪಾರಕ್ಕೆ?
ಒಂದೈದು ಹೇಳಿದ್ರಿ.
1,05,000. ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ಯಾ, ಹೊಡಾಕಿಲ್ಲ ಖಾತ್ರಿ.
ಎಷ್ಟು ಮಂದಿ ಬಿಡಂಗಿದ್ರಿ ಇವು?
ಏ, ಒಂದ್ರ ಮಟ ಬಂದ್ರೆ ಬಿಡೋದ್ರಿ.
ನಾ ಇಲ್ಲ ಅಂದ್ರೆ ಅಲ್ಯಾಕ ಬೇರೆ ಆಗಿತ್ತು.
ಒಂದ್ರ ಮಟ್ಟ. ಓಕೆ, ಸೊ 1 ಲಕ್ಷವರೆಗೂ ಬಂದರೆ ಬಿಡ್ತಾರದು ನೋಡ್ರಿ.
ಏನಾದ್ರ ಮತ್ತೆ ಏನೋ ಮಿಸ್ ಪಾಪ
ಫೋನ್ ನಂಬರ್ ಹೇಳ್ರಿ ನಿಮ್ದು.
70 22 72
ಸುಮ್ಮನೆ ಹೆಂಗ್ರ ಹೇಳ್ಬಾರ್ದು. ನಾವು ಕೇಳ್ಯಾರ ಅನ್ನಕತ್ತೇನ ಅದ್ ಬೇಡ
70227216
05.
ಅಂದಿದ್ರು.
05. ನಿಮ್ಮ ಹೆಸರು?
ಹರೀಶ್ ಗಾಣಿಗೇರ್.
ಹರೀಶ್ ಗಾಣಿಗರ್ ಅವರು. ಭಾರಿ ಅದ ನೋಡ್ರಿ ಇವು. ಅಲ್ಲ ಏನದಾವ್ರಿ?
ಅಲ್ಲಾಗ ನಾಲ್ಕಲ್ಲ ಅರಲ್ಲ ಅದಾವ್ರಿ.
ನಾಲ್ಕಲ್ಲ ಆರಲ್ಲ. ಏನ್ರಿ ವ್ಯಾಪಾರ?
ಇವಕ್ಕೆ 1.35 ಹೇಳ್ತಾರೆ.
1,35,000. ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ರೋಡಾಗ ಕತ್ರಿ ಅದಾವ್ರಿ.
ಎಷ್ಟು ಬಂದ್ರೆ ಬಿಡ್ತೀರಿ ಲಾಸ್ಟ್?
1.15 ಬಂದು ಬಿಡ್ತಾರೆ.
1,15,000 ಬಂದ್ರೆ ಬಿಡ್ತಾರ ನೋಡ್ರಿ. ಫೋನ್ ನಂಬರ್ ಒಂದು ಹೇಳ್ರಿ ನಿಮ್ಮದು.
96 ರೀ 63 72 58 23 ರೀ.
96 63 72 58 23. ನಿಮ್ಮ ಹೆಸರು?
ಬಿಸೆಟ್ಟಿಕೊಪ್ಪ ಈ ಬಸವರಾಜ್ ರೀ.
ಬಸವರಾಜ್ ಬಿಶೆಟ್ಟಿ ಕೊಪ್ಪದವರು. ಸೊ ಭಾರಿ ಅದ ನೋಡ್ರಿ. ಸೊ ಕಾಲ್ ಮಾಡಿ ವಿಚಾರಿಸಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ ರೇಟ್.